75,000 ಕೊಟ್ಬಿಡೋ ಬನ್ನಿ ಸರ್. ಇದುವೆ.
75,000ಕ್ಕೆ.
ಹೌದು.
ಅಲ್ಲಿ ಎರಡು ಕೂಡ 70,000 ಬಜೆಟ್ ಹತ್ತತ್ರ.
800 ತಗೊಳ್ಳಿ, ಜನ್ ತಗೊಳ್ಳಿ, 75,000 ತಗೊಬನ್ನಿ ಸರ್. 2 ಲಕ್ಷ ಲೋನ್ ಆಗುತ್ತೆ, 45,000 ಡೌನ್ ಪೇಮೆಂಟ್ ಕೊಡಿ ಸರ್. ಸರ್, 75,000 ತಗೊಬನ್ನಿ ಸರ್. 1,80,000 ಹೇಳೋದು, 165 ಫೈನಲ್ ಮಾಡ್ಕೊಡ್ತೀನಿ. 1,60,000ಕ್ಕೆ ವಿತ್ ಟ್ರಾನ್ಸ್ಫರ್ ಸುಧಾ ಮಾಡ್ಕೊಡ್ತಾರೆ. 80,000 ತಂದ್ರೆ ಸಾಕು sir.
Okay, 80,000. Diesel petrol sir ಇದು?
Sir, Diesel.
Diesel variant.
Sir, ಬರೀ 36,000 ಓಡಿದೆ ಸರ್.
ಡೀಸೆಲ್ 36,000 ಕಿಲೋಮೀಟರ್ ಓಡಿರುವಂಥ ಫಿಯೇಟ್ ಪುಂಟೋ.
ಸರ್, 1.25 ಲಕ್ಷ ತಗೊಬನ್ನಿ ಸರ್. ಸರ್, ಡೌನ್ ಪೇಮೆಂಟ್ ನಿಮ್ಗೆ ಒಂದು 18 ತಿಂಗಳು ಮಾಡ್ಕೊಡ್ತೀನಿ ಸರ್ ಲೋನ್ ಇದಕ್ಕೆ.
ಓಕೆ, 12ಗೆ ಆಗುತ್ತಾ ಲೋನು? 18 ತಿಂಗಳು.
ಹಾಂ, ಸಿಂಗಲ್ ಓನರ್ ಗಾಡಿ, 2014 ಮಾಡಲು, single owner, brand new tyres, Adventure. 5,25,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ. 4,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
4,20,000.
280 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,80,000.
2.5 ಲಕ್ಷ ಹೇಳ್ತಾರೆ, 2.40 ಫೈನಲ್ ಮಾಡ್ಕೊಡ್ತೀನಿ ಸರ್.
ಮಾರುತಿ ಸುಜುಕಿ ಕಾರುಗಳನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಈ ಶೋರೂಮ್ ನೀವು ಬರಲೇಬೇಕು. ಏನಕ್ಕಪ್ಪ ಅಂದರೆ ಇಲ್ಲಿ ಒಂದು 50 ಗಾಡಿ ಇತ್ತು ಅಂದರೆ 40 ಗಾಡಿ ಮಾರುತಿ ಸುಜುಕಿ ಗಾಡಿಗಳೇ ಇರುತ್ತೆ. ಮಾರುತಿ ಸುಜುಕಿ ಫ್ಯಾನ್ಸು ತುಂಬ ಜನ ಇರ್ತಾರೆ, ಎಲ್ಲರೂ ಕೂಡ ಮಾರುತಿ ಸುಜುಕಿ ಗಾಡಿಗಳೇ ಬೇಕು ಅಂತ ಕೇಳ್ತಿರ್ತಾರೆ. ಸೊ ಅಂಥವ್ರು ವಿಸಿಟ್ ಮಾಡಲೇಬೇಕಾಗುತ್ತೆ. ಸೊ ನೀವು ನೋಡ್ತಾ ಬೋದು, ನಾನು ಇವತ್ತು ಬಂದಿರೋದು ಟ್ರಿನಿಟಿ ಕಾರ್ಸ್ಗೆ. ಇದು ಬಂದು ನಿಮಗೆ ಬೆಂಗಳೂರಲ್ಲಿ ಇರುತ್ತೆ, SVK Kalyana Mantapa.
ಹೌದು ಸರ್.
ಸೊ ನೀವು ನೋಡ್ತಾ ಬೋದು, ಬ್ಯಾಕ್ ಸೈಡಲ್ಲಿ SVK Kalyana Mantapa ಇರುತ್ತೆ. ಸೊ ಇದರ ಪಕ್ಕದಲ್ಲೇ ಈ ಶೋರೂಮ್ ಇರುವಂಥದ್ದು. ಸೊ ಇವ್ರ ಹತ್ರ ಇಲ್ಲಾಂದ್ರೆ ಒಂದು 50ಕ್ಕಿಂತ ಹೆಚ್ಚು ಗಾಡಿಗಳಿರುತ್ತೆ. ಓಮಿನಿ ಈಕೋಗಳು ಅಡ್ಡ ಅಂತಲೇ ಹೇಳ್ಬೋದು. ಸೊ ಅದ್ರದ್ದೆಲ್ಲನೂ ಕೂಡ ನಾನು ಸಪ್ರೇಟಾಗಿ ಮತ್ತೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರಾದರೂ ಓಮಿನಿ ಈಕೋ ಹುಡುಕ್ತಾ ಇದ್ರೆ ಅದನ್ನು ಕೂಡ ನೀವು ವಿಡಿಯೋನ ನೋಡ್ಬೋದು. ಯಾಕಂದರೆ ಈ ವಿಡಿಯೋದಲ್ಲಿ ನಾವು ಓಮಿನಿ ಈಕೋ ತೋರಿಸೋದಿಲ್ಲ. ಸೊ ನೀವು ನೋಡ್ತಾ ಬೋದು, ಇಲ್ಲಿ ರಿಮೈನಿಂಗ್ ಕಾರ್ಗಳೇನಿರುತ್ತೆ ಅದನ್ನು ತೋರಿಸ್ಕೊಡ್ತೀವಿ. 2013-14ನ ಮಾಡೆಲ್ ಮೇಲೆ ಪಟ್ಟು ನೀವೇನಾದರೂ ಗಾಡಿ ತೊಗೊಂಡ್ರೆ ನಿಮ್ಗೆ ಆಲ್ ಓವರ್ ಕರ್ನಾಟಕ, ಅಂದರೆ ಕರ್ನಾಟಕದಾದ್ಯಂತ ನೀವೆಲ್ಲಿದ್ರೂ ಕೂಡ ನಿಮಗೆ ಸಾಲದ ಸೌಲಭ್ಯ ಅಂದರೆ ಲೋನ್ ಫೆಸಿಲಿಟಿ ಇರುತ್ತೆ. ಬಟ್ ಲೋನ್ ಏನಿರುತ್ತೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಆ ಡೌನ್ ಪೇಮೆಂಟ್ ಅನ್ನೋದು. ಒಂದು ವೇಳೆ ನಿಮ್ಗೆ ಏನಾದರೂ ಕಡಿಮೆ ಇತ್ತು ಅಂದರೆ ಬ್ಯಾಂಕ್ ಅವ್ರು ಲೋನ್ ಕೊಡೋದಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ, ಈಗ ನಿಮ್ಗೆ ಇಲ್ಲಿ ಏನೇನು ಸ್ಟಾಕ್ಸ್ ಇದೆ ಎಲ್ಲಾನು ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಾರುತಿ ಸುಜುಕಿ ಸೆಲೆರಿಯೋ, ಅದು ಕೂಡ ಬ್ಲೂ ಕಲರ್ ಗಾಡಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. ZXi ಅಂದರೆ ನಿಮಗೆ petrol top end, back wiper, defogger, all four power window, power steering, AC system ಎಲ್ಲಾನು ಕೂಡ ಇರುವಂಥದ್ದು. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದರೆ ಏರ್ ಬ್ಯಾಗ್ ಅಂದರೆ ಗಾಳಿ ಚೀಲ ಜೊತೆಗೆ ABS ಎರಡು ಕೂಡ ಇರುವಂಥದ್ದು. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಇರುತ್ತೆ. ನೀವೇನು ಕೂಡ ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮೈಲೇಜ್ ಗಾಡಿ ಬೇಕು, ಲೋ ಮೇಂಟೆನೆನ್ಸ್ ಬೇಕು ಸರ್ ಅನ್ನೋರಿಗೆ ಈ ಗಾಡಿ ಕೂಡ ಒಂದು ಉತ್ತಮ ಆಯ್ಕೆ ಅಂತ ಹೇಳ್ಬೋದು. ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ 18+ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನಾದರೂ ಒಳ್ಳೆ ಒಂದು ಸ್ಪೀಡ್ನ ನೀವು ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿ ಓಡಿಸಿದ್ರೆ ಅಂದರೆ ಇನ್ನೂ ಜಾಸ್ತಿ ಕೂಡ ಮೈಲೇಜ್ ಬರುತ್ತೆ. ಸರ್, ಈಗ ಇದ್ರ ಬಗ್ಗೆ ಡೀಟೇಲ್.
ಸರ್, 2018 ಮಾಡಲು, ZXi, second owner, comprehensive ಇದೆ, ಬ್ರಾಂಡ್ ನ್ಯೂ ಟೈರ್ಸ್ ಇದೆ, 50,000 ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ,
4,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
4,20,000, ಅದರಲ್ಲೂ ಕೂಡ ನೆಗೋಷಿಯಬಲ್. ಓಕೆ, ಡೌನ್ ಪೇಮೆಂಟ್ ಏನಾಗ್ಬೋದು ಇದಕ್ಕೆ?
50,000 ತಗೊಬನ್ನಿ ಸರ್, ಸಿಬಿಲ್ ಚೆನ್ನಾಗಿದ್ರೆ.
ಓಕೆ, 50,000 ಅಂದರೆ 50,000 ಡೌನ್ ಪೇಮೆಂಟಲ್ಲಿ ನೀವೇನಾದರೂ ಸೆಲರಿ ಹುಡುಕ್ತಾರೆ, ಸೊ ಖಂಡಿತವಾಗಿ ನೀವು ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಯಾಕಂದರೆ ಕಡಿಮೆ ಡೌನ್ ಪೇಮೆಂಟ್ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಸೊ ಒಂದು ವೇಳೆ ನೀವೇನಾದರೂ ಸ್ವಲ್ಪ ಮಸಲ್ ಗಾಡಿ ಹುಡುಕ್ತಾ ಇದ್ರೆ, ಸೊ ನೀವು ನೋಡ್ತಾ ಇರ್ಬೋದು, ರೆನಾಲ್ಟ್ ಡಸ್ಟರಲ್ಲಿ ಇರುತ್ತೆ. ಅದು ಕೂಡ ಬ್ಲ್ಯಾಕ್ ಬ್ಯೂಟಿ, ಅಂದರೆ ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಬ್ಲ್ಯಾಕ್ ಕಲರ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುವಂಥ ಗಾಡಿ ಅಂತ ಹೇಳ್ಬೋದು. ಇದು ಬಂದು ನಿಮಗೆ RXL variant, diesel.
Adventure.
Okay, Adventure, K03 Bangalore state vehicle, back wiper, defogger, all four power window, power steering, AC system ಪ್ರತಿಯೊಂದು ಕೂಡ ಇರುವಂಥದ್ದು. ಜೊತೆಗೆ ಇದರಲ್ಲಿ ಗಾಳಿ ಚೀಲ ಕೂಡ ಇರುತ್ತೆ, ಅಂದರೆ ಏರ್ ಬ್ಯಾಗು ಕೂಡ ಇರುವಂಥದ್ದು. ಇಂಟೀರಿಯರ್ ಕೂಡ ನನಗೆ ತೋರಿಸ್ಕೊಟ್ಬಿಡ್ತೀನಿ, ಯಾಕಂದರೆ ಬ್ಲ್ಯಾಕ್ ಕಲರ್ ಗಾಡಿ ಇರೋದ್ರಿಂದ ಸೊ ಇಂಟೀರಿಯರ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ ಇಂಟೀರಿಯರ್ ಜೊತೆ ಇರುವಂಥದ್ದು. ಸರ್, ಇದು 85 PS ಇಲ್ಲ 110?
110, 110 sir.
Okay, 110 PS. ನಿಮಗೆ ಪವರು ಕೂಡ ಇರುತ್ತೆ, ಮೈಲೇಜ್ ಕೂಡ ನೀವು ಆರಾಮಾಗಿ 14ವರೆಗೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಪವರ್ ಜಾಸ್ತಿ ಇರೋದ್ರಿಂದ ಮೈಲೇಜ್ ಕಡಿಮೆ ಇರುತ್ತೆ. ಒಂದು ವೇಳೆ ನಿಮ್ಗೆ ಏನಾದರೂ ಮೈಲೇಜ್ ಜಾಸ್ತಿ ಬೇಕು ಅಂದಾಗ ನೀವು 85 PS ತೊಗೋಬೇಕಾಗುತ್ತೆ. ಪವರ್ ಜಾಸ್ತಿ ಬೇಕು ಅನ್ನೋರು 110 PSನ ತೊಗೋಬೋದು. ಸೊ ನೀವು ನೋಡ್ತಾ ಇರ್ಬೋದು, ವಿತ್ ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಸರ್, ಈಗ ಇದ್ರ ಬಗ್ಗೆ detail.
Sir, very very well maintained ಗಾಡಿ. ಬರೀ 60,000 ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ
ಸಿಂಗಲ್ ಓನರ್ ಗಾಡಿ, 2014 ಮಾಡಲು, single owner, brand new tyres, Adventure.
ಹ್ಞೂ
5,25,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5,25,000, 5,25,000, ಅದರಲ್ಲಿ ಕೂಡ ನೆಗೋಷಿಯಬಲ್ ಇರುತ್ತೆ. ಸೊ ಇದಕ್ಕೆ ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 1,40,000 ಕೊಡ್ಕೊಂಬನ್ನಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
1,40,000.
1 ಲಕ್ಷದಿಂದ ಒಂದರಿಂದ ಒಂದು 40,000.
ಓಕೆ, 1 ಲಕ್ಷದಿಂದ 1,40,000ವರೆಗೂ ಕೂಡ ಈ ಬಿಟ್ವೀನ್ ನೀವು ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗಿರುತ್ತೆ. ಈ ಗೊತ್ತೆಲ್ಲ ನಾವು ಸಪ್ರೇಟ್ ಡೀಟೇಲ್ ಮಾಡಿದ್ವಿ, ವಿಡಿಯೋ ಮಾಡಿದ್ವಿ, ಅದರಲ್ಲಿ ಡೀಟೇಲ್ ತಿಳಿಸ್ಕೊಟ್ಟಿದ್ವಿ. ಸೊ ನೀವು ನೋಡ್ತಾ ಹೋದು ಮಾರುತಿ ಸುಜುಕಿ ಸ್ವಿಫ್ಟ್, ಬಡವರ ಬಾದಾಮಿ ಅಂತ ಹೇಳ್ಬೋದು. KA 03 Bangalore state vehicle, ಅದು ಕೂಡ petrol variant, VXI mid variant, after market mag wheel ಜೊತೆ ಇರುವಂಥದ್ದು. All four power window, power steering, AC system ಜೊತೆ ಈ ಗಾಡಿ ಬರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ 16 ಟು 18 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ರೈಡಿಂಗ್ದು ನಿಮ್ಮ ಸ್ಟೈಲ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಸ್ಪೀಡ್ ಮೇಂಟೈನ್ ಮಾಡ್ತಾರೆ, ಅದ್ರ ಮೇಲೆ ಮೈಲೇಜ್ ಕೂಡ ವೇರಿ ಆಗುತ್ತೆ. ಡೀಟೇಲು ಸರ್ ಇದು?
ಸರ್, 2009 ಮಾಡಲು Swift VXI, second owner, FC insurance running ಇದೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಮ್ಯಾಗ್ ವೀಲ್ ಎಲ್ಲ ಇದೆ. 280 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,80,000, 2,80,000, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. 3 ಲಕ್ಷದೊಳಗಡೆ ಯಾರಾದರೂ ಸ್ವಿಫ್ಟ್ ಹುಡ್ಕೊಂಡು ಒಳ್ಳೆ ಕಂಡೀಷನ್ ಇರೋದು ಬೇಕು ಸರ್, ಮತ್ತು ಮ್ಯಾಗ್ ವೀಲ್ ಎಲ್ಲ ಇರುವಂಥದ್ದು ಬೇಕು ಅಂದಾಗ ಖಂಡಿತ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು. ಸೊ ನೆಕ್ಸ್ಟು ಬ್ರೆಜಾ, ಮಾರುತಿ ಸುಜುಕಿ Vitara Brezza DDIS engine ಜೊತೆ, ಅಂದರೆ ನಿಮಗೆ ಇದು ಬಂದು ಡೀಸೆಲ್ ಇಂಜಿನ್ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಸೊ ನಿಮ್ಗೆ air bag, ABS, touch screen system ಪ್ರತಿಯೊಂದು ಕೂಡ ಇರುವಂಥದ್ದು. ಇದು ಬಂದು ನಿಮಗೆ ಯಾವ ವೇರಿಯಂಟ್ ಇದು?
Sir, VDI.
VDI ಅಂದರೆ ಡೀಸೆಲ್ ಮಿಡ್ ವೇರಿಯಂಟು.
ಹೌದು.
All four power window, power steering, AC system, after market 9 inch Android system ಇರುತ್ತೆ.
ABS, air bag ಎಲ್ಲ ಇದೆ.
ಏರ್ ಬ್ಯಾಗು ಅಂದರೆ ಗಾಳಿ ಚೀಲ ಪ್ರತಿಯೊಂದು ಕೂಡ ಇರುವಂಥದ್ದು. ಮೈಲೇಜ್ ನಿಮಗೆ ಗೊತ್ತು, 18-20 ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಕೂಡ ಮಾರುತಿ ಸುಜುಕಿ ಗಾಡಿ ಅಂದಮೇಲೆ ಅದ್ರ ಬಗ್ಗೆ ಮಾತಾಡೋಗೆ ಇಲ್ಲ. ಇದು ಡೀಟೇಲು ಸರ್ ಇದು?
ಸರ್, 2019 ಮಾಡಲು, ಸಿಂಗಲ್ ಓನರು, 8,90,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 8,90,000, 8,90,000, ಅದರಲ್ಲೂ ಕೂಡ ನೆಗೋಷಿಯಬಲ್. ಡೌನ್ ಪೇಮೆಂಟ್ ಇದಕ್ಕೆ?
ಸರ್, 1.25 ಲಕ್ಷ ತಗೊಂಬನ್ನಿ ಸಾಕು.
ಓಕೆ, 1,25,000 ಅಂದರೆ 1,25,000 ಡೌನ್ ಪೇಮೆಂಟ್ ಕೇಳ್ತಿದ್ರೆ. ಸೊ ಅದು ಕೂಡ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೂ ಕೂಡ ಕಡಿಮೆ ಆಗ್ಬೋದು ಒಳ್ಳೆ ಸಿಬಿಲ್ ಸ್ಕೋರ್ ಇದ್ದರೆ. So next sir?
Sir, 2007 ಮಾಡಲು, Honda City.
Honda City, okay.
ZX ಇದು, ಈ GLX. Second owner ಆಗಿದೆ, FC insurance ಎಲ್ಲ ರನ್ನಿಂಗ್ ಇದೆ.
ಓಕೆ.
ವೆರಿ ವೆರಿ ವೆಲ್ ಮೇಂಟೈನ್ಡ್ ಇದೆ ಗಾಡಿ. ಗುಡ್ ಕಂಡೀಷನ್ ಆಗಿದೆ. ಯಾರು ಹೋಂಡಾ ಸಿಟಿ ನೋಡ್ತಾರೆ ನೋಡ್ಬೋದು.
ಓಕೆ.
ನಿಮಗೆ AC, power steering, power window system, central lock, brand new tyres ಎಲ್ಲ ಇದೆ.
1,90,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
190. ಓಕೆ, 1,90,000ಕ್ಕೆ ನಿಮ್ಗೆ ಈ ಸೆಡನ್ ಗಾಡಿ, ಅದು ಕೂಡ ಹೋಂಡಾ ಸಿಟಿ ಸಿಗುತ್ತೆ ನಿಮ್ಗೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಇದು ಕೂಡ ನಿಮಗೆ ಒಳ್ಳೆ ಪ್ರೈಸ್ಗೆ ಕ್ಲೋಸ್ ಆಗುತ್ತೆ. ರೆಡ್ ಕಲರ್ ಸ್ವಿಫ್ಟ್ ಏನಾದ್ರು ಹುಡುಕ್ತಾ ಇದ್ದೀರಾ? ಸೊ ಅದು ಕೂಡ red and black colour interior seat ಜೊತೆ ಇರುವಂಥದ್ದು. ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಸ್ವಿಫ್ಟ್ ಯಾರಾದರೂ ಹುಡುಕ್ತಾರೆ, ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಇದು ಬಂದು ನಿಮಗೆ VX ಅಂದರೆ petrol mid variant, K04 Bangalore state vehicle. All four power window, power steering, AC system ಜೊತೆ ಬರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ 16+ ಅಂದರೆ 16ಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, 2015 ಮಾಡಲು, ಸಿಂಗಲ್ ಓನರು, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತಾರೆ. VXI. 4,60,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 4,60,000 ಅಂದರೆ 4,60,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಒಳ್ಳೆ ಪ್ರೈಸ್ ಇದು ಕೂಡ ಕ್ಲೋಸ್ ಆಗುತ್ತೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಒಂದು 80,000 ತಂದರೆ ಸಾಕು ಸರ್.
ಓಕೆ, 80,000 ಡೌನ್ ಪೇಮೆಂಟ್ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಒಂದು ವೇಳೆ ನೀವೇನಾದರೂ ರಿಟ್ಜ್ ಹುಡುಕ್ತಾರೆ, ಸೊ ನೀವು ನೋಡ್ತಾ ಇರ್ಬೋದು, ಮೆರೂನ್ ಕಲರ್ ಗಾಡಿ ಇರುತ್ತೆ. ಇದು ಬಂದು ನಿಮಗೆ VDI ಅಂದರೆ ಡೀಸೆಲಲ್ಲಿ mid variant, all four power window, power steering, AC system ಜೊತೆ ಬರುತ್ತೆ. ಕೆ ಸೀರೀಸ್ ಇಂಜಿನ್ ಬರೋದ್ರಿಂದ ನಿಮಗೆ ಒಳ್ಳೆ ಮೈಲೇಜ್ ಕೂಡ, ಅಂದರೆ 18-20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ಎಸ್ಪೆಷಲಿ. ಇದು ಏನು ಡೀಟೇಲ್ಸ್ ಸರ್ ಇದು?
ಸರ್, 2009 ಮಾಡಲು, VDI, second owner, 4 ವರ್ಷ FC, 6 ತಿಂಗಳು ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಡೀಸೆಲು, 20-22 ಮೈಲೇಜ್ ಬರುತ್ತೆ. 2.5 ಲಕ್ಷ ಹೇಳ್ತಾರೆ, 2.40 ಫೈನಲ್ ಮಾಡ್ಕೊಡ್ತೀನಿ ಸರ್.
2.40ಕ್ಕೆ?
ಹೌದು ಸರ್.
ಓಕೆ, 2,40,000ಗೆ ನಿಮ್ಗೆ ಈ ಗಾಡಿ ಕೂಡ ಫೈನಲ್ ಆಗುತ್ತೆ. So next?
Hyundai Ian.
Ian, detail ಇದು.
ಸರ್, 2012 ಮಾಡಲು, ಹುಂಡೈ ಇಯಾನು, ಸೆಕೆಂಡ್ ಓನರ್ ಆಗಿದೆ. AC, power steering, power window ಎಲ್ಲ ಇದೆ. ಬರೀ 35,000 ಓಡಿದೆ. ಶೋರೂಮ್ ಟ್ರ್ಯಾಕ್ ಇದೆ. 2,25,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,25,000ಗೆ ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ 20+ ಅಂದರೆ 20ಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಯಾರಾದರೂ ಹ್ಯುಂಡೈ ಇಯಾನ್ ಹುಡುಕ್ತಾರೆ, ಇಯಾನು ಕೂಡ ಪರ್ಚೇಸ್ ಮಾಡ್ಬೋದು. ಒಂದು ವೇಳೆ ಇಯಾನ್ ಬೇಡ ಸರ್, ನಂಗೆ ಹಳೆ ಹುಲಿ ಸ್ಯಾಂಟ್ರೋನೇ ಬೇಕು ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಸ್ಯಾಂಟ್ರೋ ಜಿಂಗ್ GLS variant, K02 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ನಾವು ಕೆಲವೊಂದು ಕಾರ್ಗಳಿಗೆ ಸ್ಕಿಪ್ ಮಾಡ್ತೀವಿ, ಏನಕ್ಕಪ್ಪ ಅಂದರೆ ವೀಡಿಯೋ ಲೆಂತ್ ಆಗೋದು ಬೇಡ ಅಂತ. ಸೊ ನಿಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲಿ front two power window, power steering, AC system ಜೊತೆ ಬರುತ್ತೆ. ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಸೀಟ್ ಕವರ್ ಜೊತೆ ಬರುವಂಥದ್ದು. Mileage as usual 16+. Details sir ಇದು.
ಸರ್, 2018 ಸರ್, 2012 ಮಾಡಲು, ಸೆಕೆಂಡ್ ಓನರು, GLS ಗಾಡಿ ಇದು.
ಹ್ಞೂ ಹ್ಞೂ
2,45,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, 2,45,000, 2,45,000 ನಿಮಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಮಾತಾಡಿ, ಒಳ್ಳೆ ಪ್ರೈಸ್ಗೆ ಇದು ಕೂಡ ಆಗುತ್ತೆ. ಮಾರುತಿ ಸುಜುಕಿ ವ್ಯಾಗನರ್. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ K04 ಅಂದರೆ ಇದು ಕೂಡ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಪವರ್ ಸ್ಟೇರಿಂಗ್, AC system ಜೊತೆ ಈ ಗಾಡಿ ಬರುತ್ತೆ. ಬ್ಯಾಕ್ ಸೈಡು ಎರಡು ಎಕ್ಸ್ಟ್ರಾ ಫಿಟೆಡ್ ಸ್ಪೀಕರ್ ಕೂಡ ಇರುತ್ತೆ. ಫ್ರಂಟ್ ಟು ಪವರ್ ವಿಂಡೋ ಕೂಡ ಬರುತ್ತೆ. ಮೈಲೇಜ್ ಆಸ್ ಯೂಶುವಲ್ 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಟೇಲ್ ಸರ್ ಇದು.
ಸರ್, 6 ಮಾಡಲು, ಸೆಕೆಂಡ್ ಓನರು, 5 ವರ್ಷ FC, 1 year insurance ಮಾಡ್ಕೊಡ್ತಾರೆ.
ಹಾಂ ಹಾಂ
1,60,000ಕ್ಕೆ ವಿತ್ ಟ್ರಾನ್ಸ್ಫರ್ ಸುಧಾ ಮಾಡ್ಕೊಡ್ತಾರೆ ಸರ್.
1,60,000ಕ್ಕೆ.
FC, insurance, transfer including 1.60 ಕೊಟ್ಬಿಡುವ sir.
Okay, 1,60,000ಕ್ಕೆ ನಿಮ್ಗೆ ಈ ವ್ಯಾಗನರ್ ಸಿಗುತ್ತೆ. ಒಂದು ವೇಳೆ ನೀವೇನಾದರೂ ಜೆನ್ ಎಸ್ಟಿಲೋ ಹುಡುಕ್ತಾ ಇದ್ರೆ, ಸೊ ನೀವು ನೋಡ್ತಾ ಇರ್ಬೋದು, ಬ್ರೌನ್ ಕಲರಲ್ಲಿ ಗಾಡಿ ಇರುತ್ತೆ. ಇದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತದೆ. ಯಾಕಪ್ಪ ಅಂದರೆ ಈ ಗಾಡಿಗಳು ಈ ಕಂಡೀಷನ್ ಸಿಗೋದು ಸ್ವಲ್ಪ ಕಷ್ಟ ಇರುತ್ತೆ. ನಿಮಗೆ power steering, AC system, ಆಲ್ ಫೋರ್ ಪವರ್ ವಿಂಡೋ ಎಲ್ಲನೂ ಕೂಡ ಬರುವಂಥದ್ದು. Mileage as usual 16+ expect ಮಾಡ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್, 2010 ಮಾಡಲು, 5 ವರ್ಷ FC ಇದೆ, ಒಂದು ವರ್ಷ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ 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 ಹ್ಞೂ
K series engine, same WagonR ಏನು ಬರುತ್ತೆ ಆ ಇಂಜಿನ್ ಇದು.
ಓಕೆ
2 ಲಕ್ಷ ಹೇಳ್ತಾರೆ, 1,90,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,90,000ಕ್ಕೆ. ಅಂದರೆ ಕಂಡೀಷನ್ಗೋಸ್ಕರ ಸೊ ನೀವು ಏನಾದರೂ ಹುಡುಕ್ತಾರೆ ಒಳ್ಳೆ ಗಾಡಿ ಬೇಕು ಅಂತ, ಸೊ ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸೊ ಒಂದು ವೇಳೆ ನೀವೇನಾದರೂ ETS ಹುಡುಕ್ತಾ ಇದ್ರೆ ಮಾರ್ಕೆಟಲ್ಲಿ ಸ್ವಲ್ಪ ಹೈ ಡಿಮ್ಯಾಂಡ್ ಅಂತ ಹೇಳ್ಬೋದು. ಅದು ಕೂಡ ಇದು Bangalore registered vehicle, K01 registered vehicle ಇದು. ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್, ನಮ್ಮಲ್ಲಿ 100ಕ್ಕೆ 99% ಬೆಂಗಳೂರು ಗಾಡಿ ಇದೆ ಸರ್.
ಬೆಂಗಳೂರು ಗಾಡಿನೇ.
ಹೌದು, ಇದು 2018 ಮಾಡಲು, ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, 56,000 ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ Okay.
ABS, air bag, brand new tyres ಹಾಕ್ಸಿದ್ದಾರೆ.
ಹ್ಞೂ
7,40,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 7,40,000, 7,40,000, ಅದರಲ್ಲೂ ಕೂಡ ನೆಗೋಷಿಯಬಲ್. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಸರ್, ಇದಕ್ಕೆ ಒಂದು 80% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 80% ಲೋನ್ ಅಂದರೆ 1.5 ಲಕ್ಷ ಡೌನ್ ಪೇಮೆಂಟಲ್ಲಿ. ಸೊ ನೀವೇನಾದರೂ ETS ಹುಡುಕ್ತಾ ಇದ್ರೆ ಅದು ಕೂಡ ಡೀಸೆಲ್ ವೇರಿಯಂಟು ಖಂಡಿತ ಪ್ರಿಫರ್ ಮಾಡ್ಬೋದು. ಮೈಲೇಜ್ ನಿಮಗೆ ಗೊತ್ತು, 20ರಿಂದ 25ವರೆಗೂ ಕೂಡ ಮೈಲೇಜ್ ತೊಗೊಂಡಿರೋರು ಇದ್ದಾರೆ. ಸೊ ಬೇಕಂದ್ರೆ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. Next sir Alto.
Sir, ಬಡವ್ರು ಬಾದಾಮಿ ಸರ್, ಆಲ್ಟೋ 800.
ಹಾಂ ಹಾಂ
ಒಳ್ಳೆ ಮೈಲೇಜ್ ಬರುತ್ತೆ, ವೆರಿ ವೆರಿ ವೆಲ್ ಮೇಂಟೈನ್ ಗಾಡಿ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್, ಒಂದು ಕ್ರಾಚಸ್, ಒಂದು ಡೆಂಟ್ ಇಲ್ಲ, ಲಿಮಿಟೆಡ್ ವರ್ಷನು.
ಹ್ಞೂ
ಇದು ಬಂದು 2.40 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಮಾಡಲು ಸರ್ ಇದು?
ಫುಲ್ ಮಾಡಲ್ ಸರ್.
12 ಮಾಡಲು, 2.40.
ಹೌದು ಸರ್.
ಡೌನ್ ಪೇಮೆಂಟು ಸರ್ ಇದಕ್ಕೆ? 12ಗೆ ಆಗುತ್ತಾ ಲೋನು?
ಸರ್, ಡೌನ್ ಪೇಮೆಂಟ್ ನಿಮ್ಗೆ ಒಂದು 18 ತಿಂಗಳು ಮಾಡ್ಕೊಡ್ತೀನಿ ಸರ್ ಲೋನ್ ಇದಕ್ಕೆ.
18 ತಿಂಗಳು.
ಹಾಂ,
ಓಕೆ, 18 ಮಂತ್ಸ್ ಅಂದರೆ ಡ್ಯೂರೇಷನ್ ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ.
ಯಾರ ಹತ್ರ ಆಲ್ಟೋ 800 ಹುಡುಕ್ತಾ ಇದ್ರೆ 20+ ಮೈಲೇಜ್ ಬರುವಂಥ ಗಾಡಿ ಬೇಕು ಅನ್ನೋರು ಖಂಡಿತ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಹಿಂದೆ ನಿಮಗೆ ಒಂದು ವ್ಯಾಗನರ್ ತೋರಿಸ್ದು, ಜೆನ್ ಎಸ್ಟಿಲೋ ತೋರಿಸ್ದು. ಒಂದು ವೇಳೆ ನೀವೇನಾದರೂ ವೈಟ್ ಕಲರ್ ವ್ಯಾಗನರ್ ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರ್ ವ್ಯಾಗನರ್ ಕೂಡ ಇರುತ್ತೆ, ಪಕ್ಕದಲ್ಲಿ ಬ್ಲೂ ಕಲರ್ ವ್ಯಾಗನರ್ ಕೂಡ ಇರುತ್ತೆ. ಒಂದು ಒಂದು ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಈಗ ವೈಟ್ ಕಲರ್ ವ್ಯಾಗನರ್ ಇದ್ರ ಬಗ್ಗೆ ಡೀಟೇಲ್.
ಸರ್, 2013 ಮಾಡಲು, WagonR VXI, second owner, insurance lapse ಆಗಿದೆ, ಕಟ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಗಾಡಿ ವೆರಿ ವೆಲ್ ಮೇಂಟೈನ್ ಇದೆ.
ಹ್ಞೂ ಹ್ಞೂ
3,25,000 ಹೇಳ್ತಾರೆ, ವಿತ್ ಇನ್ಸೂರೆನ್ಸು 3.10ಕ್ಕೆ ಮಾಡ್ಕೊಡ್ತೀನಿ. 2.5 ಲಕ್ಷ ಲೋನೇ ಮಾಡ್ಕೊಡ್ತೀನಿ ಸರ್.
ಓಕೆ, 3.10ಕ್ಕೆ 2.5 ಲಕ್ಷ ಲೋನ್, ಅಲ್ಲಿಗೆ 60,000 ಡೌನ್ ಪೇಮೆಂಟಲ್ಲಿ ವ್ಯಾಗನರ್, ಅದು ಕೂಡ top end, all four power window, power steering, AC system, back wiper, defogger ಪ್ರತಿಯೊಂದು ಕೂಡ ಬರುವಂಥ ಗಾಡಿ. ಸೊ ನೋಡಿ, ಯಾರಾದರೂ ಹುಡುಕ್ತಾರೆ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಒಂದು ವೇಳೆ ವೈಟ್ ಕಲರ್ ಬೇಡ ಸರ್, ನನಗೆ ಬೇರೆ ಯಾವ್ದಾದ್ರು ಕಲರ್ ಬೇಕು ಅಂದರೆ ಬ್ಲೂ ಕಲರ್ ಕೂಡ ಇಲ್ಲೇ ಪಕ್ಕದಲ್ಲಿರುತ್ತೆ. ಸೊ ಇದ್ರ ಬಗ್ಗೆ details, blue colour WagonR.
Sir, 2007 ಮಾಡಲು, VXI.
ಹಾಂ ಹಾಂ Okay.
ನೋಡಿ, ಒಂದು ಕ್ರಾಚಸ್, ಒಂದು ಡೆಂಟ್ ಇಲ್ಲ, ತುಂಬ ನೀಟಾಗಿದೆ ಗಾಡಿ ಇದು.
ಹಾಂ ಹಾಂ
FC insurance running ಇದೆ.
ಹ್ಞೂ
1,80,000 ಹೇಳೋದು, 165 ಫೈನಲ್ ಮಾಡ್ಕೊಡ್ತೀನಿ ಸರ್.
165. ಓಕೆ, 1,65,000ಕ್ಕೆ ನಿಮ್ಗೆ ಇದು ಕೂಡ ಫೈನಲ್ ಆಗುತ್ತೆ ಈ ವ್ಯಾಗನರು. ಇದು ಬಿಟ್ಟು ಇನ್ನೂ ಎರಡು ವ್ಯಾಗನರ್ ಇದೆ, ಆಮೇಲೆ ಡೀಟೇಲ್ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದು ರೆನಾಲ್ಟ್ ಕ್ವಿಡ್. ಸೊ ನೀವು ನೋಡ್ತಾ ಇರ್ಬೋದು, ಅದು ಕೂಡ ನಿಮಗೆ automatic, K02 Bangalore state vehicle. ನಿಮ್ಗೆ ಇದು ಬಂದು RXT variant ಬರುತ್ತೆ. ಇಂಟೀರಿಯರ್ ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಇಂಟೀರಿಯರು ಓಕೆ, ಇಂಟೀರಿಯರ್ ತೋರ್ಸೋಕ್ಕಾಗುತ್ತಾ ಗೊತ್ತಿಲ್ಲ ನನಗೆ.
ಆಟೋಮೆಟಿಕ್ ಸರ್ ಇದು.
ಸೊ ಬಟ್ ಅಂದರೆ ಸ್ವಲ್ಪ ಇಕ್ಕಟ್ಟಿದೆ. ನಾನು ನಿಮಗೆ ಇಂಟೀರಿಯರ್ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಪವರ್ ಸ್ಟೇರಿಂಗು, AC system ಎಲ್ಲನೂ ಕೂಡ ಬರುವಂಥದ್ದು. ಇಂಟೀರಿಯರ್ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಮಾಡಲು ಸರ್ ಇದು?
ಸರ್, 2019 ಮಾಡಲು, ಸಿಂಗಲ್ ಓನರ್ ಗಾಡಿ.
ಬ್ರೋ. ಹಾಂ ಹಾಂ
ಇದು ಬಂದು ನಿಮಗೆ 3,90,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
3,90,000, 3,90,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು 70,000 ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 70,000 ಡೌನ್ ಪೇಮೆಂಟಲ್ಲಿ ನೀವೇನಾದರೂ ಕ್ವಿಡ್ ಹುಡುಕ್ತಾರೆ, ಸೊ ಖಂಡಿತ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಸೊ ಆಲ್ರೆಡಿ ನಾವು ನಿಮಗೆ ಮೂರು ವ್ಯಾಗನರ್ ತೋರಿಸಿದ್ದೀವಿ, ಇನ್ನೂ ಎರಡು ವ್ಯಾಗನರ್ ನೀವು ನೋಡ್ತಾ ಬೋದು. ಇಲ್ಲೇ ಇಲ್ಲೊಂದು ವ್ಯಾಗನರ್ ಇರುತ್ತೆ. ಸೊ ಇದ್ರ ಬಗ್ಗೆ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಈಗ ಈ ವ್ಯಾಗನರ್ ಬಗ್ಗೆ ಡೀಟೇಲ್.
ಸರ್, 2013 ಮಾಡಲು, single owner, comprehensive insurance, showroom track ಇದೆ. ಇದು ಸುಧಾ ಸರ್ವಿಸ್ ಆಗಿದೆ.
ಓಕೆ.
3.25 ಲಕ್ಷ ಹೇಳೋದು, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದು ಸರ್.
ಓಕೆ, 3,25,000, ಅದರಲ್ಲೂ ಕೂಡ ನೆಗೋಷಿಯಬಲ್. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 75,000 ತಗೊಬನ್ನಿ ಸರ್.
ಓಕೆ, ಸ್ವಿಫ್ಟ್ ಡಿಸೈರ್, ಅದು ಕೂಡ ZA ಅಂದರೆ diesel top end, K 51, Bangalore state vehicle. Alloy wheels, air bag, ABS, steering mount control, all four power window, power steering, AC system ಎಲ್ಲನೂ ಕೂಡ ಇರುವಂಥ ಗಾಡಿ. ಮೈಲೇಜ್ ನಿಮಗೆ ಗೊತ್ತು, 18-20 ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್, 2012 ಮಾಡಲು, ZDI, single owner, 78,000 showroom track ಇದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. 4.5 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, 4,50,000, 4,50,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಸ್ವಿಫ್ಟ್ ಡಿಸೈರ್ ಯಾರಾದರೂ ಹುಡುಕ್ತಾರೆ, ಅದು ಕೂಡ ಡೀಸೆಲ್ ವೇರಿಯಂಟು, ಖಂಡಿತವಾಗಿ ಇದನ್ನು ಕೂಡ ನೀವು ಒಂದ್ಸಲ ಚೆಕ್ ಮಾಡ್ಬೋದು.
ವೆರಿ ವೆರಿ ವೆಲ್ ಮೇಂಟೈನ್ ಇದೆ ಸರ್ ಗಾಡಿ.
ಓಕೆ, ನೆಕ್ಸ್ಟ್ ಫಿಯಟ್ ಪುಂಟೋ. ಇವರ ಇದು ಬಂದು ನಿಮಗೆ K 51, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಸೊ ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ ಎಮೋಷನ್ ವೇರಿಯಂಟು, ಅಂದರೆ ನಿಮಗೆ alloy wheels, air bag, ABS, steering mount control ಪ್ರತಿಯೊಂದು ಕೂಡ ಇರುವಂಥ top end variant. All four power window, power steering, AC system ಎಲ್ಲನೂ ಕೂಡ ಇರುತ್ತೆ. Diesel, petrol sir ಇದು?
Sir, diesel.
Diesel variant.
Sir, ಬರೀ 36,000 ಓಡಿದೆ ಸರ್.
ಡೀಸೆಲ್, 36,000 ಕಿಲೋಮೀಟರ್ ಓಡಿರುವಂಥ ಫಿಯಟ್ ಪುಂಟೋ. ಮಾಡಲ್ ಇದು?
ಸರ್, 2011 ಮಾಡಲು, second owner, brand new tyres ಇದೆ.
ಹ್ಞೂ ಹ್ಞೂ
Mag wheel, ABS, air bag, diesel 20-22 ಬರುತ್ತೆ. 2,60,000 ಹೇಳೋದು, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದು ಸರ್.
ಓಕೆ, 2,60,000, 2,60,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಒಳ್ಳೆ ಪ್ರೈಸ್ಗೆ ಇದು ಕೂಡ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನೆಕ್ಸ್ಟು ಆಲ್ಟೋ K10 VXI variant. ನಿಮಗೆ ಇದರ all four power window, power steering, AC system ಎಲ್ಲನೂ ಕೂಡ ಬರುತ್ತೆ. ಮೈಲೇಜ್ ನಿಮಗೆ ಗೊತ್ತು, 20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಆಲ್ಟೋ ಬಗ್ಗೆ ಡೀಟೇಲ್ಸ್.
ಸರ್, 2013 ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ. VXI, 2,65,000 ಹೇಳೋದು, 2.45 ಫೈನಲ್ ಮಾಡ್ಕೊಡ್ತೀನಿ. 2 ಲಕ್ಷ ಲೋನ್ ಆಗುತ್ತೆ, 45,000 ಡೌನ್ ಪೇಮೆಂಟ್ ಕೊಡಿ ಸರ್.
45,000 ಬಜೆಟಲ್ಲಿ ನೀವೇನಾದರೂ ಆಲ್ಟೋ ನೋಡ್ತಾ ಇದ್ರೆ, ಅಂದರೆ ಡೌನ್ ಪೇಮೆಂಟಲ್ಲಿ ಆಲ್ಟೋ K10 ಕೂಡ ಇರುತ್ತೆ. ಜೆನ್ ಇಷ್ಟು ನಾವು ಆಲ್ರೆಡಿ ಒಂದು ಕಲರ್ ತೋರಿಸಿದ್ದು. ಸೊ ಒಂದು ವೇಳೆ ನೀವೇನಾದರೂ ವೈಟ್ ಕಲರ್ ಹುಡುಕ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, LX variant, power steering, AC system ಜೊತೆ ಬರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, 2010 ಮಾಡಲು, ಮೂರನೇ ಓನರು, AC, power steering ಎಲ್ಲ ಇದೆ. ಬರೀ 1,65,000 ಕೊಡ್ತೀನಿ ಸರ್.
ಓಕೆ, 1,65,000ಕ್ಕೆ. ಸೊ ನಿಮ್ಗೆ ಈ ವೇರಿಯಂಟು ಕೂಡ ಸಿಗುತ್ತೆ, ಅಂದರೆ ಈ ಗಾಡಿ ಕೂಡ ಸಿಗುತ್ತೆ. ಸೊ ಬೇಕು ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಸರ್, ಇದು ವ್ಯಾಗನರ್ ಸ್ಟಿಂಗ್ರೆ, ವ್ಯಾಗನರ್ ಸ್ಟಿಂಗ್ರೆ.
ಸ್ಟಿಂಗ್ರೆ.
ಇದು K 04, Bangalore state vehicle. ಇದು ಕೂಡ ಟಾಪ್ ಎಂಡ್, ಅಂದರೆ VX variant, all four power window, power steering, AC system ಜೊತೆ ಬರುವಂಥದ್ದು. ಬ್ಯಾಕ್ ವೈಪರ್, ಡಿಫಾಗರ್ ಕೂಡ ಇರುತ್ತೆ. ಮೈಲೇಜ್ ಆಸ್ ಯೂಶುವಲ್ 18-20, 18ವರೆಗೂ ಕೂಡ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಟೇಲ್ಸ್ ಸರ್ ಇದು.
ಸರ್, 2013 ಮಾಡಲು, ಸೆಕೆಂಡ್ ಓನರು, 3,30,000 ಹೇಳ್ತಾರೆ, ನೆಗೋಸಿಯೇಟ್ ಮಾಡ್ಕೊಡ್ತೀನಿ ಸರ್.
ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 75,000 ತಗೊಬನ್ನಿ ಸರ್.
75,000 ಡೌನ್ ಪೇಮೆಂಟಲ್ಲಿ.
ಹೌದು.
ಹಾಂ, ಮತ್ತೊಂದು ಬ್ರೆಜಾ, ಅದು ಕೂಡ ಡೀಸೆಲ್ ವೇರಿಯಂಟು. ಡೀಟೇಲು ಸರ್ ಇದು?
ಸರ್, 2018 ಮಾಡಲು, ZDI plus.
Okay, ZDI plus.
Top end ಮಾಡಲು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ
ವೆರಿ ವೆರಿ ವೆಲ್ ಮೇಂಟೆಡು. 7,90,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 7,90,000, ಅದರಲ್ಲೂ ಕೂಡ negotiable. All four power window, power steering, AC system.
Top ಮಾಡಲು sir, push button start, mag wheel, brand new tyres, very very well ಮೇಂಟೆಡು.
Okay, alloy wheels. ಹ್ಞೂ ಹ್ಞೂ
ತಗೊಳ್ಳೋದು, ಡೀಸೆಲ್ ಹಾಕೋದು, ಓಡಿಸೋದು ಅಷ್ಟೇ.
ಡೌನ್ ಪೇಮೆಂಟ್ ಇದಕ್ಕೆ?
ಸರ್, 1,30,000 ತಗೊಬನ್ನಿ ಸರ್, ಮಿಕ್ಕಿದ್ದು ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಬಲೆನೋ ಸರ್ ಇದು?
ಸರ್, 2018 Zeta, double air bag, ABS, mag wheel ಎಲ್ಲ ಇದೆ.
ಹ್ಞೂ ಹ್ಞೂ
Single owner, comprehensive insurance running ಇದೆ.
ಹಾಂ ಹಾಂ
6,20,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, 6,20,000, ಅದರಲ್ಲೂ ಕೂಡ ನೆಗೋಷಿಯಬಲ್. ಡೌನ್ ಪೇಮೆಂಟ್ ಅದಕ್ಕೆ?
ಸರ್, 1 ಲಕ್ಷ ತಗೊಬನ್ನಿ ಸರ್, ಸಾಕು.
ಓಕೆ, 1 ಲಕ್ಷ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಸಿಗುತ್ತೆ. ಇನ್ನು ವೆಹಿಕಲ್ಸ್ ಆ ಕಡೆ ಇರುತ್ತೆ, ತೋರಿಸ್ಕೊಡ್ತೀವಿ. ಈ ಗಾಡಿ ಫಸ್ಟ್ ತೋರಿಸ್ಬೇಕಿತ್ತು ಸರ್, ಬಟ್ ಲಾಸ್ಟಲ್ಲಿ ತೋರಿಸ್ತಾ ಇದೀವಿ.
ಖಂಡಿತ ಸರ್.
ಇದ್ರೂ ಪರವಾಗಿಲ್ಲ, ಡೀಟೇಲ್ ಹೇಳಿ ಸರ್.
ಸರ್, 2002 ಮಾಡಲು, FC 28ವರೆಗಿದೆ, ನಾಲ್ಕು ಹೊಸ ಟೈರು.
ಹ್ಞೂ ಓಕೆ,
ಬರೀ 75,000 ಕೊಡ್ತೀನಿ ಬನ್ನಿ ಸರ್.
ಅದು ಕೂಡ 800, 75,000ಕ್ಕೆ.
800. ಹೌದು ಸರ್.
ನೆಕ್ಸ್ಟ್ ಸರ್ ಆ ಗಾಡಿ?
ಸರ್, 1995, 95 ಮಾಡಲು, ಜೆನ್ನು, 5 ವರ್ಷ FC, ಒಂದು ವರ್ಷ ಇನ್ಸೂರೆನ್ಸು.
ಹಾಂ ಹ್ಞೂ ಹ್ಞೂ
75,000 ಕೊಟ್ಬಿಡೋ ಬನ್ನಿ ಸರ್ ಇದುವೆ.
75,000ಕ್ಕೆ.
ಹೌದು.
ಅಲ್ಲಿ ಎರಡೂ ಕೂಡ 70,000 ಬಜೆಟ್ ಹತ್ತತ್ರ.
800 ತಗೊಳ್ಳಿ, ಜೆನ್ ತಗೊಳ್ಳಿ, ಆಫರು, ಐದು ಪೂಜೆ ಆಫರು.
ಹ್ಞೂ
75 ವಿತ್ತು ಟ್ರಾನ್ಸ್ಫರು.
ಹ್ಞೂ
75 ವಿತ್ತು ಟ್ರಾನ್ಸ್ಫರ್ ಕೊಡ್ತೀನಿ ಹೋಗಿ ಸರ್.
ಓಕೆ, ಜೆನ್ ಬೇಕಾ, 800 ಬೇಕಾ? ಸೊ ನಿಮ್ಗೆ ಯಾವ್ದು ಬೇಕು ಡಿಸೈಡ್ ಮಾಡ್ಕೊಳ್ಳಿ. ಈ ಈಕೋ ಎಲ್ಲ ನಾವು ಆಲ್ರೆಡಿ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಸೊ ಅದರಲ್ಲಿ ಅಪ್ಲೋಡ್ ಆಗುತ್ತೆ. So next sir.
Sir, Honda Amaze, ಬರೀ 50,000 ಓಡಿದೆ ಸರ್.
ಹ್ಞೂ ಹ್ಞೂ
3.25 ಲಕ್ಷ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ನೋಡಿ ಸರ್.
ಓಕೆ, 3.25 ಲಕ್ಷ, ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಇರುತ್ತೆ. ಪೆಟ್ರೋಲ್ ಡೀಸೆಲ್ ಇದು?
ಸರ್, ಪೆಟ್ರೋಲು.
ಓಕೆ ಓಕೆ, ವ್ಯಾಗನರು?
50,000 ಕಿಲೋಮೀಟರ್ ಓಡಿದೆ ಸರ್ ಅಷ್ಟೇ. ಸರ್, 6 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ.
ಹಾಂ ಹ್ಞೂ
1,20,000 ಕೊಡ್ತೀನಿ ಬನ್ನಿ ಸರ್.
1,20,000ಕ್ಕೆ.
ಹೌದು.
6 ಮಾಡಲು.
ಹೌದು.
ಓಕೆ.